ನನಗೆ ಈಗ ನೀವು ಮಾ ಹೇಳುವಾಗ ನಿಮ್ಮ ಕೊಲೀಗ್ ಅಂದರೆ ನಿಮ್ಮ ಸ ನಿಮ್ಮ ಒಟ್ಟಿಗೆ ಕೆಲಸ ಮಾಡ್ತಾ ಸಹೋದ್ಯೋಗಿಗೆ ಅವರನ್ನು ಕೆಲಸದಿಂದ ತೆಗೆದ್ರು ಅಂತ ಹೇಳಿ ನೀವು ರಾಜೀನಾಮೆ ಕೊಟ್ಟಿದ್ರಂತೆ.
ಕೆಲಸದಿಂದ ತೆಗೆದದ್ದಲ್ಲ, ಅವರನ್ನು ಅಮಾನತು ಮಾಡಿದರು ಹುದ್ದೆಯಿಂದ.
ಅಮಾನತು ಮಾಡಿದ್ರು, ಹೌದೇನಾ?
ಒಬ್ಬರು ಕರ್ನಾಟಕದ ಮಂತ್ರಿ ಕಾರವಾರಿಗೆ ಹೋಗ್ತಾರೆ. ಅಲ್ಲಿ ಅವರು ಅಲ್ಲಿ ವಿಚಾರಣೆ ಮಾಡ್ತಾ ಇದ್ದ ಲೋಕಾಯುಕ್ತದ ಪರವಾಗಿ ವಿಚಾರಣೆ ಮಾಡ್ತಾ ಇದ್ದಂಥ ಒಬ್ಬ ಅಧಿಕಾರಿಯನ್ನು ನನ್ನನ್ನು ಬಂದು ಭೇಟಿ ಮಾಡಿ ಅಂತ ಕರೆಸಿ ಫೋನ್ ಮಾಡ್ತಾರೆ. ಆ ಅಧಿಕಾರಿ ಕೇಳ್ತಾರೆ, ಸ್ವಾಮಿ ನೀವು ಎಲ್ಲಿದ್ದೀರಿ ಅಂತ ಕೇಳ್ತಾರೆ. ಅವ್ರು ಎಂತ ಅಡ್ರೆಸ್ ಕೊಡ್ತಾರೆ, ಎಲ್ಲಿದ್ದೀರಿ ಅಂತ ಅಡ್ರೆಸ್ ಕೊಡ್ತಾರೆ. ಆವಾಗ ಅಧಿಕಾರಿ ಹೇಳ್ತಾರೆ, ಆ ಅಡ್ರೆಸ್ಗೆ ನಾನು ಬರೋಕ್ಕೆ ಸಾಧ್ಯವಿಲ್ಲ, ಯಾಕಂದರೆ ಆ ಬಿಲ್ಡಿಂಗಿನ ಓನರ್ ವಿರುದ್ಧ ನಾವು ಕ್ರಿಮಿನಲ್ ಕೇಸ್ ಹಾಕಿದ್ದೇವೆ, ನನ್ನನ್ನು ಆ ಬಿಲ್ಡಿಂಗಲ್ಲಿ ಅವ್ರು ಕಂಡ್ರೆ, ಯಾರಾದರೂ ಕಂಡ್ರೆ ನಾನು ಅವ್ರ ಜೊತೆ ಸೇರಿಕೊಂಡಿದ್ದೇನೆ ಅನ್ನುವ ಒಂದು ಆರೋಪ ಬರ್ಬೋದು ಅನ್ನುವ ಹಿನ್ನೆಲೆಯಲ್ಲಿ ಅವ್ರು ಹೇಳ್ತಾರೆ ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆವಾಗ ಇವರು ರೇಗ್ಕೊಳ್ತಾರೆ ಮಂತ್ರಿಗಳು. ಅವ್ರು ನೇರವಾಗಿ ಚೀಫ್ ಸೆಕ್ರೆಟ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಈ ಅಧಿಕಾರಿಯನ್ನು ಅಮಾನತಲ್ಲಿಡಿ ಅಂತ ಹೇಳ್ತಾರೆ. ಆ ಚೀಫ್ ಸೆಕ್ರೆಟ್ರಿ ಅವ್ರನ್ನ ಅಮಾನತಲ್ಲಿ ಇಡ್ತಾರೆ. ಆವಾಗ ಈ ಮಾಹಿತಿ ತಿಳ್ಕೊಂಡಂಥ ಆ ಅಧಿಕಾರಿ ನನಗೆ ಫೋನ್ ಮಾಡ್ತಾರೆ, ಸರ್ ನಮ್ಮನ್ನು ಈ ರೀತಿ ನನ್ನನ್ನು ಈ ರೀತಿ ಅಮಾನತಲ್ಲಿ ಇಟ್ಟಿದ್ದಾರೆ, ಅವ್ರು ಕರೆದ್ರು ಅಲ್ಲಿ ಹೋಗಲಿಲ್ಲ ಅಂತ, ನಾನು ಯಾಕೆ ಹೋಗಲಿಲ್ಲ ಅಂತ ಅವ್ರಿಗೆ ಹೇಳಿದ್ದೇನೆ, ಮತ್ತು ಕೂಡ ಅಮಾನತಲ್ಲಿ ಇಟ್ಟಿದ್ದಾರೆ ಅಂತ. ನಾನು ಚೀಫ್ ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿದೆ, ಅದು ಹೇಗೆ ನನ್ನನ್ನು ಕೇಳಿದೆ ಅಮಾನತಲ್ಲಿ ಇಟ್ಟಿದ್ದೀರಾ, ನನ್ನ ಪರವಾಗಿ ಅವರು ವಿಚಾರಣೆ ಮಾಡ್ತಾ ಇರೋದು, ಆ ಆದೇಶ ನಾನು ಕೊಟ್ಟದ್ದು ಅವರಿಗೆ, ಅವರಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ನನ್ನನ್ನು ಕೇಳ್ಬೋದಿತ್ತಲ್ಲ ಅಂತ ಕೇಳಿದೆ.
ಕೇಳಬೇಕಿತ್ತು. ಹೌದು ಹೌದು.
ಇಲ್ಲ, ಅದೇನೋ ಮಿಸ್ಟೇಕ್ ಆಗಿರ್ಬೋದು, ಅದರಿಂದ ನೀವು ಅವ್ರನ್ನ ಕೋರ್ಟಿಗೆ ಹೋಗಿ ಕೇಳಿ ಅಂತ ಹೇಳಿದರೆ. ಅದಕ್ಕೆ ಹೇಳಿದೆ, ಕೋರ್ಟಿಗೆ ಅವ್ರು ಹೋಗಬೇಕೋ ಬೇಡ ಅನ್ನೋದು ನನಗೂ ಕೂಡ ಸಲಹೆ ಕೊಡ್ಬೋದು, ನೀವು ನನಗೆ ಕೊಡಬೇಕಾಗಿಲ್ಲ ಅಂತ. ಆವಾಗಲೇ ಕೂತು ನಾನು ನೇರವಾಗಿ ಗವರ್ನರ್ ಸಾಹೇಬರಿಗೆ ಒಂದು ಪತ್ರ ಕಳಿಸಿದೆ. ಅದರಲ್ಲಿ ಹೇಳಿದೆ, ಎಂದು ನನ್ನ ಅಧಿಕಾರಿಯನ್ನು ರಕ್ಷಿಸುವಂಥ ಶಕ್ತಿ ನನ್ನಲ್ಲಿ ಇಲ್ವೋ, ನಾನು ಈ ಹುದ್ದೆಯಲ್ಲಿ ಇರೋಕ್ಕೆ ಅರ್ಹನಲ್ಲ, ನಾನು ನನ್ನ ರಾಜೀನಾಮೆಯನ್ನು ಇವತ್ತಿನಿಂದಲೇ ಸಲ್ಲಿಸ್ತಾ ಇದ್ದೇನೆ ಅಂತ ಅದು ಕಳಿಸ್ಕೊಟ್ಟೆ ಗವರ್ನರ್ ಸಾಹೇಬರಿಗೆ. ಆವಾಗ ಅವರು ಅದನ್ನು ಒಪ್ಕೊಂಡಿಲ್ಲ, ಇಟ್ಕೊಂಡಿದ್ರು.
ಹಾಂ ಹಾಂ
ಆದರೆ ಮರುದಿವಸದ ಪೇಪರಲ್ಲಿ ಬಂತು, ಭಾಳಷ್ಟು ಜನರು ನನಗೆ ಫೋನ್ ಮಾಡಿದರು, ಒಳ್ಳೆ ಕೆಲಸ ಮಾಡ್ತಾಯಿದ್ರಿ, ಯಾಕ್ರಿ ರಾಜೀನಾಮೆ ಕೊಡ್ತೀರಂತ. ನಾನು ಅದಕ್ಕೆ ಜವಾಬು ಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ ಕೆ ಅದ್ವಾನಿಯವರು ಗೃಹಮಂತ್ರಿ ಆಗಿದ್ದರು ಕೇಂದ್ರ ಸರ್ಕಾರದಲ್ಲಿ, ಅವರು ನನ್ನ ಕಕ್ಷಿಗಾರರಾಗಿದ್ದರು.
ಹೌದು ಹೌದು ಹೌದು
ಅವ್ರು ನನಗೆ ಫೋನ್ ಮಾಡಿದರು, ಸಂತೋಷ್ ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯಪ್ಪ ನೀನು, ರಾಜೀನಾಮೆ ವಾಪಸ್ ಪಡ್ಕೊ ಅಂತ. ನಾನು ಹೇಳಿದೆ, ಸ್ವಾಮಿ, ನಾನು ರಾಜೀನಾಮೆ ವಾಪಸ್ ಪಡೋಕ್ಕೆ ಸಾಧ್ಯವಿಲ್ಲ, ನನಗೆ ನಾನು ಆ ಹುದ್ದೆಯಲ್ಲಿ ಮುಂದುವರಿಯುವುದು ನನ್ನ ಹುದ್ದೆಯ ಜವಾಬ್ದಾರಿ ಅಲ್ಲ ಅದು ಅಂತ ನಾನು ಹೇಳಿದೆ. ಆವಾಗ ಅವರು ಹೇಳಿದರು, ನಾನು ಆ ವ್ಯಕ್ತಿಯ ಅಮಾನತ್ ಆರ್ಡರನ್ನು ವಾಪಸ್ ಪಡೆಯೋಕ್ಕೆ ಆದೇಶ ಕೊಡ್ತೇನೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕರ್ನಾಟಕದಲ್ಲಿ, ಅದನ್ನು ವಾಪಸ್ ಪಡ್ಕೊಂಡ್ರೆ ನೀವು ನಿಮ್ಮ ರಾಜೀನಾಮೆ, ನೀನು ನಿನ್ನ ರಾಜೀನಾಮೆ ವಾಪಸ್ ಪಡ್ಕೊಳ್ತೀಯಾ ಅಂತ ಕೇಳಿದರು. ಆಗ ಪಡ್ಕೊಳ್ತೇನೆ ಸರ್ ಅಂತ ಹೇಳಿದೆ ನಾನು. ಆ ಹಿನ್ನೆಲೆಯಲ್ಲಿ ಅವರು ಆದೇಶ ಕೊಟ್ಟರು. ಅವರು ಪಾರ್ಟಿಯಲ್ಲಿ ಹಿರಿಯರಾಗಿದ್ದರು ಇಲ್ಲಿ. ಅವರ ಅಮಾನ ಇದನ್ನು ಸಹ ಅಮಾನತನ್ನು ವಾಪಸ್ ಪಡ್ಕೊಂಡ ನಂತರ ನಾನು ಗವರ್ನರ್ಗೆ ಬರೆದು ಈ ರೀತಿಯಾಗಿದೆ, ಅದು ನನ್ನ ರಾಜೀನಾಮೆಯನ್ನು ವಾಪಸ್ ಪಡ್ಕೊಳ್ತೇನೆ ಅಂತ ಹೇಳಿದೆ. ನಾನು ಇವತ್ತಿಗೂ ಆ ಮಾತನ್ನು ತಿಳಿ ಅರ್ಥ ಮಾಡ್ಕೊಂಡಿದ್ದೇನೆ. ನನ್ನ ಕೈ ಕಡೆ ಕೈ ಅಡಿಯಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನು ರಕ್ಷಿಸುವಂಥ ಶಕ್ತಿ ನನ್ನಲ್ಲಿ ಇಲ್ಲದೆ ಹೋದರೆ ನಾನು ಆ ಹುದ್ದೆಗೆ ಅರ್ಹನಲ್ಲ ಅಂತ ಅದನ್ನು ಕಡ್ಡಾಯವಾಗಿ ನಾನು ಪಾಲಿಸಿದ್ದೇನೆ.
ಅವರು ಯಾವ ಯಾವ ವ್ಯಕ್ತಿ ಅಂತ ಕೇಳ್ಬೋದು ಸರ್? ಅವರು ನಿಮ್ಮ ಅದು ಅಮಾನತಿಗೆ ಒಳಗಾದವರು ಗೋಕುಲ್ ಅಂತ.
ಗೋಕುಲ್ ಅಂತ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಆಫೀಸರು, ಇವಾಗ ಕನ್ಸರ್ವೇಟರ್ ಆಗಿರ್ಬೋದು ಅನ್ನೋ, ಇದು ಸುಮಾರು ಹದಿನೈದು ಹದಿನಾರು ವರ್ಷದ ಹಿಂದಿನ ವಿಚಾರ.
ಹಾಂ, ಓಕೆ. ಇಲ್ಲಿ ನಾನು ಎರಡನ್ನು ಗುರುತಿಸ್ತೇನೆ ಸರ್.
ಹ್ಞೂ
ಒಂದೇನಂತ ಹೇಳಿದರೆ, ನೀವು ಕುರ್ಚಿಗೆ ಅಂಟ್ಕೊಂಡಿಲ್ಲ, ಕುರ್ಚಿಗೆ ಅಂಟ್ಕೊಂಡಿಲ್ಲ, ನಿಮ್ಮದೇನಿದೆ ನಿಯತ್ತು, ಆ ನಿಯತ್ತನ್ನು ಕರೆಕ್ಟಾಗಿ ನೀವು ತೋರಿಸಿದ್ದೀರ. ಅಂದರೆ ಆ ಸಂಸ್ಥೆಗೆ ಏನು ಕೊಡಬೇಕು ಅದನ್ನು ನೀವು ಕೊಟ್ಟಿದ್ದೀರ. ಎರಡನೇದು, ಅಡ್ವಾಣಿಯವರು ಕಾಲ್ ಮಾಡಿ ಹೇಳ್ತಾರೆ ನಿಮಗೆ ವಾಪಸ್ ತಗೊಳ್ಳಿ ಅಂತೇಳಿ, ಆದರೆ ನೀವು ಅಲ್ಲೊಂದು ಅವರಿಗೊಂದು ಷರತ್ತಾಗ್ತೀರಾ, ಏನು, ನನ್ನ ಕೊಲೀಗ್, ನನ್ನ ಒಟ್ಟಿಗೆ ಕೆಲಸ ಮಾಡುವಂಥ ವ್ಯಕ್ತಿಗೆ ಅವರನ್ನು ನೀವು ಅಮಾನತಿನಿಂದ ಹೊರಗೆ ತಗೊಂಡ್ರೆ ನಾನು ರಾಜೀನಾಮೆ ತಗೊಳ್ತೇನೆ ಅಂತೇಳಿ.
ಇದು ಹಾಂ
ಆದರೆ ನಾನು ಅದನ್ನೇ ಗಮನಿಸು ಸರ್. ಅಂದರೆ ನೀವು ಅಂದರೆ ಯಾಕೆ ಅದು ಸಾಧ್ಯ ಆಗ್ತದೆ ಅಂತ ಹೇಳಿದರೆ, ಯಾವುದೇ ಆಮಿಷಗಳಿಗೆ ನೀವಿಲ್ಲ, ಒಳ್ಳೇದು ಮಾಡಬೇಕು ಒಳ್ಳೇದು ಮಾಡಬೇಕು ಅಷ್ಟಕ್ಕೆ ಮಾತ್ರ ನೀವು ಅಂಟ್ಕೊಂಡ್ರಿ, ಹಾಗಾಗಿ ಅದು ಸಾಧ್ಯ ಆಯಿತು ಅಂತೇಳಿ ನನಗನ್ನಿಸ್ತದೆ ಸರ್.
ಇರಬೇಕು, ಇರಬೇಕು. ಯಾಕೆಂದರೆ ನನ್ನ ಹುದ್ದೆಯ ಜವಾಬ್ದಾರಿಯನ್ನು ನಾನು ಅರ್ಥ ಮಾಡ್ಕೊಂಡ್ಮೇಲೆ ಇದೆಲ್ಲ ನನ್ನ ಗಮನಕ್ಕೆ ಬರ್ತದೆ.
ಬರ್ತದೆ, ಹೌದು.
ಆ ಅಧಿಕಾರಿ ಆವತ್ತು ಅಲ್ಲಿ ಹೋಗದೇ ಇದ್ದದ್ದು ನನ್ನ ಬಗ್ಗೆ ತಿಳ್ಕೊಂಡಿರ್ಬೇಕು ಅವರು. ನಾನು ಹೋದರೆ ಇವರು ತಪ್ಪು ತಿಳ್ಕೊಳ್ತಾರೆ ನನ್ನ ಬಗ್ಗೆ ಅಂತ.
ಹಾಂ ಹಾಂ, ತಪ್ಪೆ, ಕರೆಕ್ಟ್, ಹೌದು ಸರ್, ಹೌದು
ಅದು ತಪ್ಪೇ ನಿಜವಾಗ್ಲೂ. ಅದರಿಂದ ಅದೇ ಅವರಿಂದ ಮಂತ್ರಿಗಳಿಂದ ನನಗೆ ಮುಂದೇನಾಗಬೇಕು ಅನ್ನೋದನ್ನು ಕೂಡ ದೂರ ಇಟ್ಕೊಂಡು ಬಿಟ್ಟು ಅವ್ರು ಮಾಡಿದೆ. ಅಂಥ ಅಧಿಕಾರಿಗೆ ನಾನೊಂದು ಸಲಾಮ್ ಮಾಡ್ತೇನೆ.
ಹೌದು,
ಅಂಥ ಅಧಿಕಾರಿಗಳು ನನ್ನ ಜೊತೆ ಇದ್ದೆ ಅನ್ನೋ ಇದ್ರು ಅನ್ನೋದು ಕೂಡ ಒಂದು ಹೆಮ್ಮೆ ವಿಚಾರ ಅಲ್ಲ.
ಹೆಮ್ಮೆ ವಿಚಾರ, ಹೌದು ಹೌದು ಸರ್.
ಹೌದು.